ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಕಾರ್ಯಕ್ರಮ ತೆರೆ ಮೇಲೆ ಬರೋದಕ್ಕೆ ಸಜ್ಜಾಗ್ತಾ ಇದೆ. ಇನ್ನು ಸೀರಿಯಲ್ ಮುಗಿಸಿರುವಂತಹ ಯಾವ ನಟ ನಟಿಯರು ಬಿಗ್ ಬಾಸ್ ಮನೆಗೆ ಕಾಲಿಡ್ತಾರೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕನ್ನಡ ಕಿರುತೆರೆಯಲ್ಲೇ ಸೀತಾರಾಮ, ನೂರು ಜನ್ಮಕ್ಕೂ, ವಧು, ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗಳು ಎಂಡಾಗಿವೆ. ಇನ್ನೇನು ಕರಿಮಣಿ ಸಹಾಯ ಮುಕ್ತಾಯವಾಗಲಿದೆ. ಸೀರಿಯಲ್ ಮುಗಿಸಿರುವ ತಾರೆಯರ ಪೈಕಿ ಇವರುಗಳು ಕೂಡ ಬಿಗ್ ಬಾಸ್ ಅಂಗಳಕ್ಕೆ ಕಾಲಿಡುತ್ತಾರೆ. ಎಲ್ಲವೂ ಪ್ಲಾನ್ ಪ್ರಕಾರ ನಡೆದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಕಾರ್ಯಕ್ರಮ ಸೆಪ್ಟೆಂಬರ್ ತಿಂಗಳಲ್ಲಿ ಶುರುವಾಗಲಿದೆ. ಈಗಾಗಲೇ ಬಿಗ್ ಬಾಸ್ ಹೊಸ ಸೀಸನ್ಗಾಗಿ ತೆರೆಮರೆಯ ಕೆಲಸಗಳು ಶುರುವಾಗಿದೆ. ಹೊಸದಾಗಿ ಮನೆ ನಿರ್ಮಿಸಲಾಗುತ್ತಿದೆ. ಈ ಬಾರಿ ಯಾರೆಲ್ಲ ಸ್ಪರ್ಧಿಗಳು ಬರಬಹುದು ಎಂಬ ಕುತೂಹಲ ಸಹಜವಾಗಿ ವೀಕ್ಷಕರಿಗೆ ಇದೆ. ಕೆಲವು ತಾರೆಯರ ಹೆಸರು ಸಂಭಾವ್ಯ ಪಟ್ಟಿಯಲ್ಲಿ ಓಡಾಡುತ್ತಿವೆ. ಆದರೆ ಸೀರಿಯಲ್ ಸೇರಿದಂತೆ ಮತ್ತಿತರ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗಿರೋದ್ರಿಂದ ಕೆಲ ತಾರೆಯರು ಬಿಗ್ ಬಾಸ್ಗೆ ಬರಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವು ಧಾರಾವಾಹಿಗಳು ಮುಕ್ತಾಯಗಳು ಕಂಡವು. ಎಂಡಾದ ಸೀರಿಯಲ್ಗಳಿಂದ ನಟ ನಟಿಯರು ಬಿಗ್ ಬಾಸ್ ಮನೆಗೆ ಬರ್ತಾರಾ? ಸೀರಿಯಲ್ ಮುಗಿಸಿದ ಈ ತಾರೆಯರಿಗೆ ಬಿಗ್ ಬಾಸ್ ಬುಲಾವ್ ನೀಡಿದ್ಯಾ? ಅಂದಹಾಗೆ ಆ ತಾರೆಯರು ಯಾರು? ಇಲ್ಲಿದೆ ನೋಡಿ ಆ ಪಟ್ಟಿ. ಇತ್ತೀಚೆಗಷ್ಟೇ ಸೀತಾರಾಮ ಸೀರಿಯಲ್ಗೆ ಶುಭಂ ಬೋರ್ಡ್ ಬಿತ್ತು. ನಾಯಕಿ ವೈಷ್ಣವಿಗೌಡ ಅಂದಾಗಲೇ ಬಿಗ್ ಬಾಸ್ನ ಒಂದು ಕೈ ನೋಡಿದ್ದಾರೆ. ಈಗ ಗಗನ್ ಚಿನ್ನಪ್ಪ ಬಿಗ್ ಬಾಸ್ ಅಂಗಳಕ್ಕೆ ಬರಬಹುದಾ? ಸ್ಮಾರ್ಟ್ ಆ್ಯಂಡ್ ಹ್ಯಾಂಡ್ಸಮ್ ಆಗಿರುವ ಗಗನ್ ಚಿನ್ನಪ್ಪ ಬಿಗ್ ಬಾಸ್ಗೆ ಬಂದರೆ ಹರೆಯದ ಹುಡುಗಿಯರು ಟಿವಿ ಮುಂದೆ ಕೂರೋದು ಪಕ್ಕ. ಇನ್ನು ಸೀತಾರಾಮ ಧಾರಾವಾಹಿಯಲ್ಲಿ ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಂಡವರು ಪೂಜಾ ಲೋಕೇಶ್. ದಿವಂಗತ ನಟ ಲೋಕೇಶ್, ಗಿರಿಜಾ ಲೋಕೇಶ್ ದಂಪತಿಯ ಪುತ್ರಿ ಪೂಜಾ ಲೋಕೇಶ್. ಈಗಾಗಲೇ ಸಹೋದರ ಸೃಜನ್ ಲೋಕೇಶ್ ಬಿಗ್ ಬಾಸ್ ಶೋನಲ್ಲಿ ರನ್ನರ್ ಅಪ್ ಆಗಿದ್ದಾರೆ. ನೃತ್ಯ, ಗಾಯನ, ನಟನೆ, ಹಾಸ್ಯ ಪ್ರಜ್ಞೆ ಎಲ್ಲದರಲ್ಲೂ ಮುಂದಿರುವ ಪೂಜಾ ಲೋಕೇಶ್ಗೆ ಸ್ಟ್ರಾಂಗ್ ಪರ್ಸನಾಲಿಟಿ ಸಹ ಇದೆ. ಇಂತಿಪ್ಪ ಪೂಜಾ ಲೋಕೇಶ್ ಬಿಗ್ ಬಾಸ್ ಮನೆಯೊಳಗೆ ಬರ್ತಾರಾ ಅನ್ನೋದು ಪ್ರಶ್ನೆ ಆಗಿರುವ. ಹಾಗೆಯೇ ಕೆಲವು ದಿನಗಳ ಹಿಂದೆ ಅಷ್ಟೇ ನೂರು ಜನ್ಮಕ್ಕೂ ಸೀರಿಯಲ್ ಎಂಡ್ ಆಗಿದೆ. ಸೀರಿಯಲ್ ಮುಗಿಯುವ ಮುನ್ನವೇ ನೂರು ಜನ್ಮಕ್ಕೂ ಧಾರಾವಾಹಿಗೆ ಧನುಷ್ ಗೌಡ ಗುಡ್ ಬೈ ಹೇಳಿದ್ರು. ಈ ಹಿಂದೆ ಗೀತಾ ಸೀರಿಯಲ್ನಲ್ಲಿ ನಟಿಸಿದಂತಹ ಧನುಷ್ ಗೌಡ ಈ ಬಾರಿ ಬಿಗ್ ಬಾಸ್ಗೆ ಸ್ಪರ್ಧಿಯಾಗಬಹುದು. ಇನ್ನು ನೂರು ಜನ್ಮಕ್ಕೂ ಸೀರಿಯಲ್ನಲ್ಲಿ ನಟಿಸಿದಂತಹ ಶಿಲ್ಪಾ ಕಾಮತ್ ಸದ್ಯ ಕ್ವಾಟ್ಲೆ ಕಿಚನ್ ಶೋನಲ್ಲಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯೊಳಗೂ ಕೂಡ ಹೆಜ್ಜೆ ಹಾಕಬಹುದು ಅನ್ನೋದು ಪ್ರಶ್ನೆಯಾಗಿದೆ. ಹಾಗೆಯೇ ಪರ್ವ, ಹೂಮಳೆ, ನಮ್ಮನೆ ಯುವರಾಣಿ, ಬೃಂದಾವನ, ನೂರು ಜನ್ಮಕ್ಕೂ ಧಾರಾವಾಹಿಗಳಲ್ಲಿ ನಟಿಸಿರುವಂತಹ ನಟಿ ಅನುಪಲ್ಲವಿ ಟ್ರೋಲರ್ಸ್ಗೆ ನೇರವಾಗಿ ತಿರುಗೇಟು ಕೊಡುವ ಅನುಪಲ್ಲವಿಗೆ ಬಿಗ್ ಬಾಸ್ಗೆ ಬಂದರೆ ಚೆನ್ನ ಎಂಬುದು ವೀಕ್ಷಕರ ಅಭಿಪ್ರಾಯ. ಇನ್ನು ವಧು ಧಾರಾವಾಹಿಯಲ್ಲಿ ನೆಗೆಟಿವ್ ಪಾತ್ರದಲ್ಲಿ ಕಾಣಿಸಿಕೊಂಡವರು ಸೋನಿ ಮುಲೇವಾ. ವಧು ಮುಗಿದ ಮೇಲೆ ನಟಿ ಸೋನಿ ಮುಲೇವಾ ಕ್ವಾಟ್ಲೆ ಕಿಚನ್ಗೆ ಬಂದಿದ್ದಾರೆ. ಹಾಗೆಯೇ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವಂತಹ ಸೋನಿ ಮುಲೇವಾ ಕೂಡ ಬಿಗ್ ಬಾಸ್ ಮನೆಯೊಳಗೆ ಬರ್ತಾರಾ ಅನ್ನೋದು ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಲಕ್ಷಣ, ವಧು ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿರುವ ಅಭಿಷೇಕ್ ಶ್ರೀಕಾಂತ್ ಪ್ರತಿಭಾವಂತ. ಹೇಗಿದ್ರೂ ವಧು ಸೀರಿಯಲ್ ಮುಗಿದಿದೆ. ಅಭಿಷೇಕ್ ಶ್ರೀಕಾಂತ್ ಬಿಗ್ ಬಾಸ್ ಮನೆಗೆ ಸ್ಪರ್ಧಿ ಆಗ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಹಾಗೆಯೇ ಕರಿಮಣಿ ಧಾರಾವಾಹಿ ಇನ್ನೇನು ಎಂಡ್ ಆಗಲಿದೆ. ಈ ಸೀರಿಯಲ್ನಲ್ಲಿ ಸಖತ್ ರೆಬಲ್ ಆಗಿ ಕಾಣಿಸಿಕೊಂಡವರು ಅಶ್ವಿನ್ ಯಾದವ್. ಟ್ಯಾಲೆಂಟೆಡ್ ಅಶ್ವಿನಿ ಅವರು ಬಿಗ್ ಬಾಸ್ ಮನೆಗೆ ಸ್ಪರ್ಧಿ ಆಗ್ತಾರಾ ಅಂತ ಕೂಡ ಕಾದು ನೋಡಬೇಕಾಗಿದೆ. ಹಾಗೆಯೇ ಸಿನಿಮಾಗಳಲ್ಲೂ ನಟಿಸಿರುವಂತಹ ಕರಿಮಣಿ ನಾಯಕಿ ಸ್ಪಂದನಾ ಸೋಮಣ್ಣಗೆ ದೊಡ್ಡ ಫ್ಯಾನ್ ಬೇಸ್ ಇದೆ. ಈ ಹಿಂದೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲೂ ಸ್ಪಂದನಾ ಸೋಮಣ್ಣ ಸ್ಪರ್ಧಿಸಿದ್ರು. ಇನ್ನು ಬಿಗ್ ಬಾಸ್ ಮನೆಗೆ ಕಾಲಿಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ವಿಧಿ ಪಾತ್ರದಲ್ಲಿ ನಟಿಸಿದವರು ಲಾವಣ್ಯ ಹಿರೇಮಠ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಡಾಯಿತು. ವೃತ್ತಿಯಲ್ಲಿ ಡೆಂಟಿಸ್ಟ್ ಆಗಿರುವಂತಹ ಲಾವಣ್ಯ ಹಿರೇಮಠ್ ಸಖತ್ ಮಾಡರ್ನ್.
ಇಂತಿಪ್ಪ ಲಾವಣ್ಯ ಬಿಗ್ ಬಾಸ್ ಮನೆಗೆ ಕಾಲಿಡ್ತಾರ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಹಾಗೇನೇ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ Ninaadena serial ಕೂಡ ಎಂಡ್ ಆಗಿದೆ. ಈ ಧಾರಾವಾಹಿಯಲ್ಲಿ ಹೀರೋ ಆಗಿ ನಟಿಸ್ತಿದ್ದಂಥವರು ದಿಲೀಪ್ ಶೆಟ್ಟಿ. ಈಗಾಗಲೇ ಕ್ವಾಟ್ಲೆ ಕಿಚನ್ ಶೋನಲ್ಲಿ ದಿಲೀಪ್ ಶೆಟ್ಟಿ ಲುಕ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಗೆ ದಿಲೀಪ್ ಶೆಟ್ಟಿ ಬಂದರೆ ರುಚಿ ರುಚಿಯಾದ ಅಡುಗೆಗಳಿಗೇನು ಕಮ್ಮಿ ಇರಲ್ಲ. ಹಾಗೇನೇ ಬಿಗ್ ಬಾಸ್ ಮನೆಗೆ ಬರ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗ್ತಿದ್ದಂಥ Ninaadena ಧಾರಾವಾಹಿಯಲ್ಲಿ ನಾಯಕಿ ನಟಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದವರು ಖುಷಿ ಶಿವು. ಧಾರಾವಾಹಿ ಮುಗಿಸಿದ ಬಳಿಕ ಖುಷಿ ಶಿವು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಹಾಗೇನೇ ತುಂಬಾ ಫ್ಯಾನ್ ಬೇಸ್ ಕೂಡ ಇದೆ. ಇನ್ನು ಬಿಗ್ ಬಾಸ್ ಮನೆಗೆ ಬರ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸೀರಿಯಲ್ ನಡೆಯುತ್ತಿದ್ದಾಗಲೇ ದಿಲ್ಖುಷ್ ಎಂದು ಫೇಮಸ್ ಆಗಿದ್ದಂಥ ಜೋಡಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟರೆ ತುಂಬಾ ಸದ್ದು ಮಾಡುತ್ತೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬಿಗ್‌ಬಾಸ್ ಸೀಸನ್ 12 ಕಾರ್ಯಕ್ರಮಕ್ಕೆ ನಿಮ್ಮ ಪ್ರಕಾರ ಯಾರೆಲ್ಲ ಬಂದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.